ಲಂಕಾದಹನ ಅಂತಕ್ಕಂತಹ ಒಂದು ಕಿರು ಏಕಪಾತ್ರಾಭಿನಯವನ್ನ ಮಾಡ್ತಾ ಇದ್ದೀನಿ. ಇದರಲ್ಲಿ ಪ್ರಮುಖವಾಗಿ ಮೂರು ಪಾತ್ರಗಳಿರ್ತವೆ. ಒಂದು ಆಂಜನೇಯ, ಎರಡು ರಾವಣೇಶ್ವರ, ಮೂರು ರಾವಣೇಶ್ವರನ ಸೈನಿಕ. ಇದರ ಸಂಭಾಷಣೆಗಳನ್ನ ಬರೆದಿರ್ತಕ್ಕಂಥದ್ದು ನಾನೇ. ನಿಮ್ಗಿಷ್ಟ ಆದ್ರೆ ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಕೂಡ ಮಾಡಿ. ಈಗ ರಾವಣೇಶ್ವರ ಸಭೆಯಲ್ಲಿ ಕೂತಿದ್ದಾರೆ. ಆ ಕಡೆಯಿಂದ ಹನುಮಂತ ಬರ್ತಾ ಇದ್ದಾರೆ, ಸಭಾ ಪ್ರವೇಶನ ಮಾಡ್ತಾ ಇದ್ದಾರೆ ರಾಮದೂತರಾಗಿ. ಜೈ ಶ್ರೀರಾಮ್, ಜೈ ಶ್ರೀರಾಮ್, ಜೈ ಶ್ರೀರಾಮ್. ನೋಡಿರಿ ಸಭಿಕರೇ, ನೋಡಿರಿ, ಯಾವುದೋ ಮರದ ಮೇಲಿರಬೇಕಾದ ಕೋತಿ ನಮ್ಮ ಆಸ್ಥಾನಕ್ಕೆ ಬಂದಿದೆ. <laughs> ಸಾಕು, ನಿಲ್ಲಿಸು ರಾವಣೇಶ್ವರ. ಬಂದ ಅತಿಥಿಗಳಿಗೆ ಆಸನ ಕೊಟ್ಟು ಗೌರವಿಸಿ ಕೂರಿಸಿ ಮಾತನಾಡಿಸುವುದನ್ನು ಬಿಟ್ಟು ಈ ರೀತಿ ಅಪಮಾನ ಮಾಡುವುದು ನಿನ್ನ ಘನತೆಗೆ ತಕ್ಕುದಲ್ಲ. ಎಲೈ ಕೋತಿ, ನಿನ್ನನ್ನು ಒಳಗೆ ಬಿಟ್ಟಿದ್ದೇ ಹೆಚ್ಚು, ಅದರ ಮೇಲೆ ಆಸನ ಬೇರೆ ಕೇಡು. ನೋಡು ರಾವಣೇಶ್ವರ, ನನ್ನ ಪ್ರತಾಪವನ್ನು. ಜೈ ಶ್ರೀರಾಮ್, ಜೈ ಶ್ರೀರಾಮ್, ಜೈ ಶ್ರೀರಾಮ್. ನೋಡಿದ್ಯಾ ರಾವಣೇಶ್ವರ, ಈಗ ನಾನು ಮೇಲೆ, ನೀನು ಕೆಳಗೆ. ಅತ್ತೆಗೊಂದು ಕಾಲವಾದರೆ ಸೊಸೆಗೂ ಒಂದು ಕಾಲ, ತಿಳಿಯಿತೆ? ಎಲೈ ಕೋತಿ, ಬಾಯಿಗೆ ಬಂದಂತೆ ಹರಟುವುದನ್ನು ಬಿಟ್ಟು ಬಂದ ವಿಷಯವನ್ನು ಒದರಿ ಬೇಗ ಇಲ್ಲಿಂದ ತೊಲಗು. ರಾವಣೇಶ್ವರ, ನಾನು ಶ್ರೀರಾಮ ಭಕ್ತ ಹನುಮಂತ, ಶ್ರೀರಾಮನ ರಾಯಭಾರಿಯಾಗಿ ಬಂದಿದ್ದೇನೆ. ಸೀತಾದೇವಿಯವರನ್ನು ನೀನು ಅಪಹರಣ ಮಾಡಿರುವುದು ಸರಿಯಷ್ಟೇ. ಅವರನ್ನು ನನ್ನೊಡನೆ ಕಳುಹಿಸಿಕೊಡು, ಧರ್ಮವನ್ನು ಉಳಿಸು. ಅದೆಂದಿಗೂ ಸಾಧ್ಯವಿಲ್ಲ. ಈ ರಾವಣೇಶ್ವರ ಮುಂದೆ ಇಟ್ಟ ಹೆಜ್ಜೆಯನ್ನು ಎಂದಿಗೂ ಹಿಂದೆ ಇಡುವವನಲ್ಲ. ಸೀತಾದೇವಿಯವರನ್ನು ನಿನ್ನೊಡನೆ ಕಳಿಸಿಕೊಡಲು ಸಾಧ್ಯವಿಲ್ಲ. ಬಂದ ದಾರಿಗೆ ಸುಂಕವಿಲ್ಲವೆಂದು ತಿಳಿದು ಬೇಗ ಇಲ್ಲಿಂದ ಹೊರಡು. ಬೇಡ ರಾವಣೇಶ್ವರ, ಬೇಡ, ನನ್ನ ಮಾತುಗಳನ್ನು ಕೇಳು. ಈ ಹಠ ಒಳ್ಳೆಯದಲ್ಲ. ಸೀತಾದೇವಿಯವರನ್ನು ನನ್ನೊಡನೆ ಕಳುಹಿಸಿಕೊಡು, ನಿನ್ನ ಪ್ರಾಣವನ್ನು ಉಳಿಸಿಕೋ.
ಎಲೆ ಕೋತಿ, ಈ ರಾವಣೇಶ್ವರನಿಗೆ ಪ್ರಾಣ ಭಿಕ್ಷೆಯ ಮಾತನ್ನಾಡುವೆಯ? ಈ ರಾವಣೇಶ್ವರ ಮನಸ್ಸು ಮಾಡಿದರೆ ನಿನ್ನನ್ನು, ನಿನ್ನ ಕಪಿ ಸೈನ್ಯವನ್ನು, ನಿನ್ನ ರಾಮನ ದಂಡನ್ನು ಕ್ಷಣ ಮಾತ್ರದಲ್ಲಿ ಭಸ್ಮ ಮಾಡಬಲ್ಲ. ಈಗಲೂ ನಿನ್ನನ್ನು ಇಲ್ಲಿಯೇ ಕೊಲ್ಲಬಹುದು. ಆದರೆ ರಾವಣೇಶ್ವರ ಯಕ್ಕಶ್ಚಿತ್ ಒಬ್ಬ ರಾಯಭಾರಿಯನ್ನು ಕೊಂದನೆಂಬ ಅಪಕೀರ್ತಿ ಬರಬಾರದೆಂದು ನಿನ್ನನ್ನು ಸುಮ್ಮನೆ ಬಿಡುತ್ತಿದ್ದೇನೆ. ಯಾರಲ್ಲಿ? ಅಪ್ಪಣೆ ಪ್ರಭುಗಳೇ. ಈ ಕೋತಿಗೆ ನಮ್ಮ ಸ್ಥಾನಮಾನಗಳ ಅರಿವಿಲ್ಲದೆ ಬಂದಾಗಿನಿಂದಲೂ ಬಾಯಿಗೆ ಬಂದಂತೆ ಹರಟುತ್ತಾ ಅಡಿಗಡಿಗೂ ನಮ್ಮನ್ನು ಅವಮಾನಿಸ್ತಿದೆ. ಇದಕ್ಕೆ ಬಾಲದಲ್ಲೇ ಕೊಬ್ಬು ಜಾಸ್ತಿ. ಇದರ ಬಾಲಕ್ಕೆ ಬೆಂಕಿ ಹಚ್ಚಿ ಅಟ್ಟಿ ಬಿಡಿ. ಅಪ್ಪಣೆ ಪ್ರಭುಗಳೇ. ಏ ಬನ್ರೋ, ಬನ್ನಿ, ಬಟ್ಟೆ ತಗೋ ಬನ್ನಿ. ಸುತ್ತಿ ಬಟ್ಟೆ ಸುತ್ತೋ, ಸರಿಯಾಗಿ ಸುತ್ತೋ, ಅಲ್ಲಿ ಸುತ್ತೋ. ಆ ಆ ಆ ಆ, ಈಗ ನಾನು ಬೆಂಕಿ ಹತ್ತೀನಿ, ಹೋಗಿ ಹೋಗಿ. ಆ ಬೆಂಕಿ ಹತ್ಕೋತು. ಕೋತಿಯ ಬಾಲ ದಗ ದಗ. ಓಡು ಕೋತಿ ಓಡು, ನಿನ್ನ ಪ್ರಾಣವನ್ನು ಉಳಿಸಿಕೋ. ರಾವಣೇಶ್ವರ, ನಿನ್ನ ತಪ್ಪಿಗೆ ತಕ್ಕ ಪ್ರಾಯಶ್ಚಿತ್ತವನ್ನು ಅನುಭವಿಸುವೆ. ಜೈ ಶ್ರೀರಾಮ್. ಈ ಲಂಕೆಯನ್ನೆಲ್ಲ ಸುಟ್ಟು ಬಿಡುತ್ತೇನೆ, ಇಲ್ಲೆಲ್ಲ ಸುಡುತ್ತೇನೆ. ಆ ಇಲ್ಲಿ ಬೆಂಕಿ ಹತ್ತಿತು, ಇಲ್ಲೂ ಸುಡುತ್ತೇನೆ. ಆ ಇಲ್ಲೂ ಸುಡುತ್ತೇನೆ. ಲಂಕೆಯೆಲ್ಲ ದಗ ದಗ. ರಾವಣೇಶ್ವರ, ನಿನ್ನ ಸುಂದರರ ಲಂಕೆಯು ಹೇಗಾಗಿದೆ ನೋಡು. ಸಂತೋಷ ಪಡು ರಾವಣೇಶ್ವರ. ಆ ಜೈ ಶ್ರೀರಾಮ್. ಎಲ್ಲರಿಗೂ ಧನ್ಯವಾದಗಳು.